ನೋಡಿ, ಈ ಇಂಜಿನ್ ಬಂದ್ಬಿಟ್ಟು ನಿಮಗೆ ಯಾನ್ಮಾರ್ ಇಂಜಿನ್ ಆಗಿರುತ್ತೆ. ನೋಡಿ, ಈ ಟ್ರ್ಯಾಕ್ಟರ್ನ ಆರಾಮಾಗಿ ಕೀಯಲ್ಲೇ ಕೂಡ ಆಫ್ ಮಾಡ್ಕೋಬಹುದು. ಕೆಮಿಕಲ್ ವೇಸ್ಟ್ ಆಗ್ದಂಗೆ ಕಂಟ್ರೋಲ್ ಮಾಡ್ಕೋಬಹುದು. ನೋಡಿ, ಹಾಗೆ ಈ ಟ್ರ್ಯಾಕ್ಟರ್ನ ಪ್ರೈಸ್ ಬಗ್ಗೆ ಹೇಳೋದಾದ್ರೆ, ನೋಡಿ, ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಇರೋದ್ರಿಂದ ಸ್ಟೇರಿಂಗ್ ವೀಲ್ ನ ನೀವು ಆರಾಮಾಗಿ ಏನಾದ್ರು ತುಂಬಾ ದೂರ ಇಂಪ್ಲಿಮೆಂಟ್ ಹಾಕೊಂಡು ಓಡಿಸ್ತಿದ್ದೀರಾ ಅಂತಂದ್ರೆ, ನೋಡಿ, ಸಿಂಕ್ರೋಮೆಶ್ ಗೇರ್ ಬಾಕ್ಸ್ ಒಂದು ಒಳ್ಳೆ ಗೇರ್ ಬಾಕ್ಸ್ ನಿಮಗೆ. 3 ಪಾಯಿಂಟ್ ಲಿಂಕೇಜ್ ಅಂತಂದ್ರೆ ನಿಮ್ ಟಾಪ್ ಲಿಂಕ್ ನ ನೀವು ಮೂರು ಕಡೆಗೂ ಈ ಸೈಡ್ ಇರುತ್ತೆ. ಹಾಗಾಗಿ ನೀವು ಸ್ಟೇರಿಂಗ್ ವೀಲ್ ನ ಆರಾಮಾಗಿ. ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲ್. ಬನ್ನಿ, ನಾವಿವತ್ತು ಸ್ವರಾಜ್ ಟಾರ್ಗೆಟ್ 630 4x4 mini tractor ಬಗ್ಗೆ ನೋಡೋಣ. ಟ್ರ್ಯಾಕ್ಟರ್ನ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಗೇನಾದ್ರೂ ಈ ಟ್ರ್ಯಾಕ್ಟರ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಬಂದು ಮೆಸೇಜ್ ಮಾಡಬಹುದು. ಬನ್ನಿ, ಹಾಗೆ ಈ ಟ್ರ್ಯಾಕ್ಟರ್ನ ಬಾನೆಟ್ ಓಪನ್ ಮಾಡ್ಬಿಟ್ಟು ಇಂಜಿನ್ ಬಗ್ಗೆ ನೋಡೋಣ. ನೋಡಿ, ಬಾನೆಟ್ ಓಪನ್ ಮಾಡಕ್ಕೆ ಒಂದು ನಾಬ್ನ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಬಾನೆಟ್ನ ಓಪನ್ ಮಾಡ್ಕೋಬಹುದು. ಇದರಲ್ಲಿ ಬಂದ್ಬಿಟ್ಟು ನಿಮಗೆ 3 ಸಿಲಿಂಡರು, 29 HP ಮತ್ತೆ 1331 ಸಿಸಿಯ DI engine ಕೊಟ್ಟಿದ್ದಾರೆ. ನೋಡಿ, ಈ ಇಂಜಿನ್ ಬಂದ್ಬಿಟ್ಟು ನಿಮಗೆ ಯಾನ್ಮಾರ್ ಇಂಜಿನ್ ಆಗಿರುತ್ತೆ. ಯಾನ್ಮಾರ್ ಇಂಜಿನ್ ಇರೋದ್ರಿಂದ ತುಂಬಾ ವರ್ಷಗಳ ಕಾಲ ಇಂಜಿನ್ ಬಾಳಿಕೆ ಬರುತ್ತೆ. ಹಾಗೆ ಈ ಟ್ರ್ಯಾಕ್ಟರ್ನ ಡೀಸೆಲ್ ಪಂಪ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ಇನ್ಲೈನ್ ಫ್ಯೂಯಲ್ ಪಂಪ್ ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಟ್ರ್ಯಾಕ್ಟರ್ನ ಮೈಲೇಜ್ ತುಂಬಾ ಚೆನ್ನಾಗಿದೆ. ಹಾಗೆ ಈ ಟ್ರ್ಯಾಕ್ಟರ್ನ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ ನೋಡೋದಾದ್ರೆ, ನೋಡಿ, ಇದರಲ್ಲಿ ನಿಮಗೆ 27 ಲೀಟರ್ ಕೆಪಾಸಿಟಿಯ ಡೀಸೆಲ್ ಟ್ಯಾಂಕ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಒಂದು ಒಳ್ಳೆ ಡೀಸೆಲ್ ಫಿಲ್ಟರ್ನ ಕೂಡ ಕೊಟ್ಟಿದ್ದಾರೆ. ಸರ್ವಿಸಿಗೆ ಒಂದ್ಸಲ ಚೇಂಜ್ ಮಾಡಿಸ್ಕೊಳೋದು ಒಳ್ಳೇದು. ಈ ಇಂಜಿನ್ ಬಂದ್ಬಿಟ್ಟು ನಿಮಗೆ ವಾಟರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಒಂದು ಒಳ್ಳೆ ದೊಡ್ಡದಾಗಿರೋ ರೇಡಿಯೇಟರ್ ಕೂಡ ಕೊಟ್ಟಿದ್ದಾರೆ. ನೋಡಿ, ರೇಡಿಯೇಟರ್ಗೆ ಒಂದು ಒಳ್ಳೆ ಗಾರ್ಡ್ ಕೂಡ ಕೊಟ್ಟಿದ್ದಾರೆ. ಧೂಳೇನಾದ್ರೂ ಕಟ್ಕೊಂತು ಅಂದ್ರೆ ನೀವು ಗಾರ್ಡ್ನ ಕೂಡ ಕ್ಲೀನ್ ಮಾಡ್ಕೋಬಹುದು. ಹಾಗೆ ಟ್ರ್ಯಾಕ್ಟರ್ನ ಏರ್ ಫಿಲ್ಟರ್ ಬಗ್ಗೆ ನೋಡೋದಾದ್ರೆ, ನೋಡಿ, ಇದರಲ್ಲಿ ನಿಮಗೆ ಡ್ರೈ ಟೈಪ್ ಏರ್ ಫಿಲ್ಟರ್ನ ಕೊಟ್ಟಿದ್ದಾರೆ. ನೋಡಿ, ನೀವೇನಾದ್ರೂ ತುಂಬಾ ಧೂಳಲ್ಲಿ ರೋಟಾವೇಟರ್ನ ಓಡಿಸ್ತಿದ್ದೀರಾ ಅಂದ್ರೆ ಈ ಫಿಲ್ಟರ್ನ ಡೈಲಿ ಕ್ಲೀನ್ ಮಾಡ್ಕೊಳೋದು ಒಳ್ಳೇದು. ನೋಡಿ, ಬಾನೆಟ್ ಓಪನ್ ಮಾಡಕ್ಕೆ ಒಂದು ಒಳ್ಳೆ ಹೈಡ್ರಾಲಿಕ್ ಸ್ಟಡ್ನ ಕೂಡ ಕೊಟ್ಟಿದ್ದಾರೆ. ನೀವು ಬಾನೆಟ್ನ ಈಸಿಯಾಗಿ ಓಪನ್ ಕೂಡ ಮಾಡ್ಕೋಬಹುದು ಮತ್ತೆ ಕ್ಲೋಸ್ ಕೂಡ ಮಾಡ್ಕೋಬಹುದು. ಹಾಗೆ ಟ್ರ್ಯಾಕ್ಟರ್ನ ಬಾನೆಟ್ ಕ್ಲೋಸ್ ಮಾಡ್ಬಿಟ್ಟು ಗೇರ್ ಬಾಕ್ಸ್ ಬಗ್ಗೆ ನೋಡೋಣ. ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಸಿಂಕ್ರೋಮೆಶ್ ಗೇರ್ ಬಾಕ್ಸ್ ನ ಕೊಟ್ಟಿದ್ದಾರೆ. ನೋಡಿ, ಸಿಂಕ್ರೋಮೆಶ್ ಗೇರ್ ಬಾಕ್ಸ್ ಒಂದು ಒಳ್ಳೆ ಗೇರ್ ಬಾಕ್ಸ್. ನಿಮಗೆ ಗೇರ್ ಹಾಕ್ಬೇಕಾದ್ರೆ ನಿಮಗೆ ಯಾವುದೇ ರೀತಿಯಾದ ಸೌಂಡ್ ಕೂಡ ಬರಲ್ಲ. ಟ್ರ್ಯಾಕ್ಟರ್ ಅಲ್ಲಿ ಬಂದ್ಬಿಟ್ಟು ನಿಮಗೆ 9 ಫಾರ್ವರ್ಡ್ 3 ರಿವರ್ಸ್ ಗೇರ್ ಬರುತ್ತೆ. ಅಂದ್ರೆ 9 ತರ ಟ್ರ್ಯಾಕ್ಟರ್ನ ಮುಂದಕ್ಕೆ ತಗೊಂಡು ಹೋಗ್ಬೋದು ಮತ್ತೆ 3 ತರ ಹಿಂದಕ್ಕೆ ತಗೊಂಡು ಹೋಗ್ಬೋದು. ಯಾವ ತರ ಅಂತ ಕೇಳಿದ್ರೆ, ನೋಡಿ, ಇಲ್ಲಿ 3 ಗೇರ್ ಇದೆಯಾ, ಮತ್ತೆ ಇಲ್ಲಿ ನೋಡಿ ಹೈ, ಮೀಡಿಯಮ್ಮು, ಲೋ. ನೋಡಿ, ಹೈಯಲ್ಲಿ 3 ತರ, ಮೀಡಿಯಮಲ್ಲಿ 3 ತರ ಮತ್ತೆ ಲೋ ಗೇರಲ್ಲಿ 3 ತರ ಮುಂದಕ್ಕೆ ಹೋಗ್ತೀರಾ. ಅದೇ ರೀತಿ ರಿವರ್ಸ್ ಗೇರಲ್ಲಿ ನೋಡಿ, ಇಲ್ಲಿ ರಿವರ್ಸ್ಗೆ ಹಾಕ್ಬಿಟ್ಟು ನೀವು ಹೈಯಲ್ಲಿ ಒಂಥರ ರಿವರ್ಸ್ಗೆ ಹೋಗ್ತೀರಾ, ಮೀಡಿಯಮಲ್ಲಿ ಒಂಥರ ರಿವರ್ಸಿಗೆ ಬರ್ಬೋದು, ಮತ್ತೆ ಲೋ ಅಲ್ಲಿ ಒಂಥರ ರಿವರ್ಸಿಗೆ ಬರ್ಬೋದು. ಈ ಟ್ರ್ಯಾಕ್ಟರ್ನ ಸ್ಪೀಡ್ ಬಗ್ಗೆ ಹೇಳೋದಾದ್ರೆ, ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಗಂಟೆಗೆ 25 ಕಿಲೋಮೀಟರ್ ಹೋಗುತ್ತೆ. ಹಾಗೆ ಈ ಟ್ರ್ಯಾಕ್ಟರ್ನ ಹೈಡ್ರಾಲಿಕ್ಸ್ ಬಗ್ಗೆ ನೋಡೋದಾದ್ರೆ, ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ 3 ಪಾಯಿಂಟ್ ಲಿಂಕೇಜ್ ಇರುವ ಸೆನ್ಸಿಂಗ್ ಇರುವ ಹೈಡ್ರಾಲಿಕ್ಸ್ನ ಕೊಟ್ಟಿದ್ದಾರೆ. ನೋಡಿ, 3 ಪಾಯಿಂಟ್ ಲಿಂಕೇಜ್ ಇರೋದ್ರಿಂದ ನಿಮಗೆ ಸೆನ್ಸಿಂಗ್ನ ಅವಶ್ಯಕತೆ ಅನುಗುಣವಾಗಿ ನೀವು ಈ ಹೈಡ್ರಾಲಿಕ್ಸ್ನ ಬಳಸ್ಬೋದು. ಹಾಗೆ ಈ ಟ್ರ್ಯಾಕ್ಟರ್ನ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಬಗ್ಗೆ ನೋಡೋದಾದ್ರೆ, ನೋಡಿ, ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ 980 kg ಬಾರ್ನ ಎತ್ತುತ್ತೆ. 3 ಪಾಯಿಂಟ್ ಲಿಂಕೇಜ್ ಅಂತಂದ್ರೆ ನಿಮ್ ಟಾಪ್ ಲಿಂಕ್ನ ನೀವು 3 ಕಡೆಗೂ ಹಾಕಬಹುದು. ಹಾಗೆ ಟ್ರ್ಯಾಕ್ಟರ್ನ PTO ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ 24 HP 6 plane 540 ಮತ್ತೆ 540 ಎಕಾನಮಿ PTOನ ಕೊಟ್ಟಿದ್ದಾರೆ. ನೋಡಿ, 540 ಎಕಾನಮಿ ಸ್ಪೀಡ್ ಯಾವಾಗ ಸಿಗುತ್ತೆ ಅಂತಂದ್ರೆ, ನೋಡಿ, ನೀವು ಇಂಜಿನ್ ಅಲ್ಲಿ ಬಂದ್ಬಿಟ್ಟು ನೀವು 21ಕ್ಕೆ ರೈಸ್ ಮಾಡಿದ್ರೆ ನಿಮಗೆ 540 ಎಕಾನಮಿ ಸ್ಪೀಡ್ ಸಿಗುತ್ತೆ.
ಅದೇ ನೀವು ಇಂಜಿನಲ್ಲಿ ಬಂದ್ಬಿಟ್ಟು ನಿಮಗೆ 26ಕ್ಕೆ ರೈಸ್ ಮಾಡಿದ್ರೆ ನಿಮಗೆ 540 ಸ್ಟ್ಯಾಂಡರ್ಡ್ PTO ಸಿಗುತ್ತೆ. ಸ್ಟ್ಯಾಂಡರ್ಡ್ 540 ಬೇಕು ಅಂದ್ರೆ 540ಗೆ ಎಂಗೇಜ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಕನಾಮಿ ಬೇಕು ಅಂತಂದ್ರೆ ಎಕನಾಮಿಗೆ ಎಂಗೇಜ್ ಮಾಡ್ಕೋಬೇಕಾಗುತ್ತೆ. 540 ಎಕನಾಮಿ ಬಂದ್ಬಿಟ್ಟು ಸ್ಪ್ರೇಯರ್ ಅಂತ ಲೈಟ್ ವೇಟ್ ಇಂಪ್ಲಿಮೆಂಟ್ಸ್ ಗಳಿಗೆ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದು. ಈ ಟ್ರ್ಯಾಕ್ಟರ್ನ ಟೈರ್ ಸೈಜ್ ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಹಿಂದೆ ನಿಮಗೆ 8.3 into 20 section ಇರುವ ಟೈರ್ನ ಕೊಟ್ಟಿದ್ದಾರೆ. ಅಂದ್ರೆ 8.3 ಇಂಚು ಅಗಲ ಮತ್ತೆ 20 ಇಂಚು ವ್ಯಾಸವಿರುವ ಟೈರ್ನ ಕೊಟ್ಟಿದ್ದಾರೆ. ಹಾಗೆ ಮುಂದೆ ಟೈರ್ ಬಗ್ಗೆ ನೋಡೋದಾದ್ರೆ ಮುಂದೆ ಬಂದ್ಬಿಟ್ಟು ನಿಮಗೆ 180/12 ಸೆಕ್ಷನ್ ಇರುವ ಟೈರ್ನ ಕೊಟ್ಟಿದ್ದಾರೆ. ಅಂದ್ರೆ 180 mm ಅಗಲ ಮತ್ತೆ 12 ಇಂಚು ವ್ಯಾಸವಿರುವ ಟೈರ್ನ ಕೊಟ್ಟಿದ್ದಾರೆ. ಬನ್ನಿ, ಹಾಗೆ ಟ್ರ್ಯಾಕ್ಟರ್ನ ಫ್ರಂಟ್ ಆಕ್ಸಲ್ ಬಗ್ಗೆ ನೋಡೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಬೆವೆಲ್ ಗೇರ್ ಆಕ್ಸಲ್ನ ಕೊಟ್ಟಿದ್ದಾರೆ. ಆದ್ರಿಂದ ನಿಮಗೆ ಆಯಿಲ್ನ ಲೀಕೇಜ್ನ ಸಮಸ್ಯೆ ಕೂಡ ಬರಲ್ಲ. ಹಾಗೆ ಸ್ಟೇರಿಂಗ್ ಬಗ್ಗೆ ಹೇಳೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ನ ಕೊಟ್ಟಿದ್ದಾರೆ. ಅಂದ್ರೆ ರ್ಯಾಮ್ ಈ ಸೈಡ್ ಇರುತ್ತೆ ಮತ್ತೆ ಈ ಸೈಡ್ ಇರುತ್ತೆ. ಹಾಗಾಗಿ ನೀವು ಸ್ಟೇರಿಂಗ್ ವೀಲ್ನ ಆರಾಮಾಗಿ ತಿರುಗಿಸ್ಕೋಬಹುದು. ನೋಡಿ, ಹಾಗೆ ಇಂಜಿನ್ ಆಯಿಲ್ ಫಿಲ್ಟರು ಮತ್ತೆ ಹೈಡ್ರಾಲಿಕ್ ಆಯಿಲ್ ಫಿಲ್ಟರ್ಸ್ನ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ತುಂಬಾ ಹೈಟಲ್ಲೇ ಇರೋದ್ರಿಂದ ಡ್ಯಾಮೇಜ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಇನ್ನು ಹಾಗೆ ಈ ಟ್ರ್ಯಾಕ್ಟರ್ನ ಡ್ಯಾಶ್ ಬೋರ್ಡ್ ಬಗ್ಗೆ ನೋಡೋಣ. ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ RPM metre, ಹಾಗೆ ಇಲ್ಲಿ ಅವರ್ ತೋರಿಸುತ್ತೆ, ಮತ್ತೆ ಇದು ಟೆಂಪರೇಚರ್ ಮೀಟರು, ಮತ್ತೆ ಡೀಸೆಲ್ ಇಂಡಿಕೇಟರ್ನ ಕೊಟ್ಟಿದ್ದಾರೆ. ನೋಡಿ, ಹಾಗೆ light on and off switches ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಇಂಡಿಕೇಟರ್ಸ್ ಕೂಡ. PTOನ ಎಂಗೇಜ್ ಮತ್ತೆ ಡಿಸೆಂಗೇಜ್ ಮಾಡೋಕ್ಕೆ ಒಂದು ಒಳ್ಳೆ ಸ್ವಿಚ್ನ ಕೊಟ್ಟಿದ್ದಾರೆ. ಇದು ಯಾವ ಟೈಮಲ್ಲಿ ಎಫೆಕ್ಟಿವ್ ಆಗಿ ಯೂಸ್ ಆಗುತ್ತೆ ಅಂದ್ರೆ ಸ್ಪ್ರೇಯರ್ ಟೈಮಲ್ಲಿ ಕೆಮಿಕಲ್ ವೇಸ್ಟ್ ಆಗ್ದಂಗೆ ಕಂಟ್ರೋಲ್ ಮಾಡ್ಕೋಬಹುದು. ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ ಫೋರ್ ವೀಲ್ ಡ್ರೈವ್ ಆಗಿರೋದ್ರಿಂದ ಫೋರ್ ವೀಲ್ನ ಎಂಗೇಜ್ ಮತ್ತೆ ಡಿಸೆಂಗೇಜ್ ಮಾಡೋಕ್ಕೆ ಒಂದು ಒಳ್ಳೆ ಲಿವರ್ನ ಕೊಟ್ಟಿದ್ದಾರೆ. ನೋಡಿ, ಹಿಂದಕ್ಕೆ ಹಾಕಿದ್ರೆ ನಿಮಗೆ ಫೋರ್ ವೀಲ್ ಎಂಗೇಜ್ ಆಗುತ್ತೆ. ಅದೇ ರೀತಿ ನೀವು ಮುಂದಕ್ಕೆ ಹಾಕಿದ್ರೆ ನಿಮಗೆ ಫೋರ್ ವೀಲು ಡಿಸೆಂಗೇಜ್ ಆಗುತ್ತೆ. ಏನಾದ್ರು ತುಂಬಾ ದೂರ ಇಂಪ್ಲಿಮೆಂಟ್ ಹಾಕೊಂಡು ಓಡಿಸ್ತಿದ್ದೀರಾ ಅಂತಂದ್ರೆ ನೋಡಿ, ಈ ಹೈಡ್ರೋಲಿಕ್ನ ಕ್ಲೋಸ್ ಮಾಡ್ಕೊಂಡು ಹೋಗೋದು ಒಳ್ಳೇದು. ಕ್ಲೋಸ್ ಮಾಡ್ಕೊಂಡ್ರೆ ನಿಮಗೆ ಹೈಡ್ರೋಲಿಕ್ ಇಲ್ಲಿ ಇಳಿದ್ರು ಕೂಡ ಇಂಪ್ಲಿಮೆಂಟು ಕೆಳಗಿಳಿಯಲ್ಲ. ಹಾಗಾಗಿ ನೋಡಿ, ಹಾಗೆ ಒಂದು ಒಳ್ಳೆ ಡಿಫ್ರೆನ್ಷಿಯಲ್ ಲಾಕ್ ಕೂಡ ಕೊಟ್ಟಿದ್ದಾರೆ. ಕೆಸರಲ್ಲಿ ಏನಾದ್ರೂ ಈ ಗಾಡಿ ಸಿಗಾಕಂತು ಅಂದ್ರು ನೀವು ಈ ಗಾಡಿನ ಆರಾಮಾಗಿ ತಗೊಂಡ್ಬರ್ಬೋದು. ಹಾಗೆ ಮೊಬೈಲ್ ಚಾರ್ಜ್ ಮಾಡಕ್ಕೆ ಒಂದು ಒಳ್ಳೆ ಯೂನಿಟ್ನ ಕೂಡ ಕೊಟ್ಟಿದ್ದಾರೆ. USB ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ನಿಮ್ಮ ಮೊಬೈಲ್ನ ಬೇಕಾದ್ರೆ ಇಲ್ಲಿ ಇಟ್ಕೋಬಹುದು. ನೋಡಿ, ಹಾಗೆ ಫ್ಯೂಸ್ ಬಾಕ್ಸ್ ಬಂದ್ಬಿಟ್ಟು ಇಲ್ಲೇ ಇರೋದ್ರಿಂದ ಲೈಟ್ಸ್ ಏನಾದ್ರು ಫ್ಯೂಸ್ ಹೋದ್ರೆ ನೀವು ಆರಾಮಾಗಿ ಹಾಕೋಬಹುದು. ಇದು ಬಂದ್ಬಿಟ್ಟು ನಿಮಗೆ ಹಜಾರ್ಡ್ ಸ್ವಿಚ್, ಅಂದ್ರೆ ಫೋರ್ ಇಂಡಿಕೇಟರ್ಸ್. ಈ ಟ್ರ್ಯಾಕ್ಟರ್ನ ಕ್ಲಚ್ ಬಗ್ಗೆ ಹೇಳೋದಾದ್ರೆ ನೋಡಿ, ಇದರಲ್ಲಿ ಬಂದ್ಬಿಟ್ಟು ಸಿಂಗಲ್ ಕ್ಲಚ್ ಪ್ಲೇಟ್ ಅಲ್ಲಿ ಈ ಟ್ರ್ಯಾಕ್ಟರ್ ಬರುತ್ತೆ. ಅಂದ್ರೆ ಗೇರ್ ಬಾಕ್ಸ್ಗೂ ಮತ್ತೆ PTOಗೂ ಒಂದೇ ಕ್ಲಚ್ ಪ್ಲೇಟ್ ಇರುತ್ತೆ. ಬ್ರೇಕ್ಸ್ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ ನೋಡಿ ನಿಮಗೆ ಆಯಿಲ್ ಇಮ್ಮರ್ಸ್ ಡಿಸ್ಕ್ ಬ್ರೇಕ್ನ ಕೊಟ್ಟಿದ್ದಾರೆ. ನೀವು ಈ ಟ್ರ್ಯಾಕ್ಟರ್ನ ಆರಾಮಾಗಿ ಕಂಟ್ರೋಲ್ ಮಾಡ್ಕೋಬಹುದು. ಹಾಗೆ ಒಂದು ಒಳ್ಳೆ ವಾಟರ್ ಬಾಟಲ್ ಹೋಲ್ಡರ್ನು ಕೂಡ ಕೊಟ್ಟಿದ್ದಾರೆ. 1 ಲೀಟರ್ ಬಾಟಲ್ನ ಆರಾಮಾಗಿ ಇಟ್ಕೋಬಹುದು. ಹಾಗೆ ಒಂದು ಒಳ್ಳೆ ಟೂಲ್ ಬಾಕ್ಸ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಫೈಬರ್ದೇ ಆಗಿರೋದ್ರಿಂದ ಸೌಂಡ್ ಕೂಡ ಮಾಡಲ್ಲ. ನೋಡಿ, PC liver DC ಲಿವರ್ನ ತುಂಬಾ ಹೈಟಲ್ಲೇ ಕೊಟ್ಟಿರೋದ್ರಿಂದ ನೀವು ಆರಾಮಾಗಿ ಹೈಡ್ರೋಲಿಕ್ಸ್ನ ಬಳಸ್ಬೋದು. ನೋಡಿ, ಹಾಗೆ ಈ ಟ್ರ್ಯಾಕ್ಟರ್ನ ಆಕ್ಸೆಸರಿ ಆಗಿ ಟಾಪ್ ಲಿಂಕು, ಉಕ್ಕು, ಡ್ರಾ ಬಾರ್ನ ಕೊಡ್ತಾರೆ. ಹಾಗೆ ಈ ಟ್ರ್ಯಾಕ್ಟರ್ನ ಡೈಮೆನ್ಷನ್ಸ್ ಬಗ್ಗೆ ನೋಡೋದಾದ್ರೆ ನೋಡಿ, ಈ ಟ್ರ್ಯಾಕ್ಟರ್ನ ವಿಡ್ತ್ ಬಂದ್ಬಿಟ್ಟು ನಿಮಗೆ 3.5 ಅಡಿ ಇದೆ. ಹಾಗೆ ಈ ಟ್ರ್ಯಾಕ್ಟರ್ನ ಲೆಂತ್ ಬಂದ್ಬಿಟ್ಟು ನಿಮಗೆ 7.5 ಅಡಿ ಇದೆ. ಆದ್ರಿಂದ ನೀವು ಈ ಟ್ರ್ಯಾಕ್ಟರ್ನ 5 ಅಡಿ ಅಂತರದ ಬೆಳೆಗಳಲ್ಲಿ ಈ ಟ್ರ್ಯಾಕ್ಟರ್ನ ಓಡಿಸ್ಬೋದು. ಅದೇ ರೀತಿ ನಿಮಗೆ ಈ ಟ್ರ್ಯಾಕ್ಟರ್ನ ಟರ್ನಿಂಗ್ ಬಂದ್ಬಿಟ್ಟು ನಿಮಗೆ 6 ಅಡಿ ಅಂತರದ ಬೆಳೆಗಳಲ್ಲಿ ನೀವು ಆರಾಮಾಗಿ ಈ ಟ್ರ್ಯಾಕ್ಟರ್ನ ತಿರುಗಿಸ್ಕೋಬಹುದು. ಈ ಟ್ರ್ಯಾಕ್ಟರ್ನ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ನಿಮಗೆ 1 ಅಡಿ ಬರುತ್ತೆ. ಹಾಗೆ ಈ ಟ್ರ್ಯಾಕ್ಟರ್ನ ಓಡಿಸಿ ನೋಡೋಣ ಹೇಗಿದೆ.
ನೋಡಿ, ಗಾಡಿನ ನ್ಯೂಟ್ರಲ್ ಮಾಡ್ಕೊಂಡೆ ಗಾಡಿನ ಸ್ಟಾರ್ಟ್ ಮಾಡಬೇಕಾಗತ್ತೆ. ನೋಡಿ, ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಇರೋದ್ರಿಂದ ಸ್ಟೇರಿಂಗ್ ವೀಲ್ನ ನೀವು ಆರಾಮಾಗಿ ತಿರುಗಿಸ್ಕೋಬಹುದು. ಮತ್ತೆ ಸಿಂಕ್ರೋಮೆಶ್ ಗೇರ್ ಬಾಕ್ಸ್ ಇರೋದ್ರಿಂದ ಸೌಂಡ್ ಕೂಡ ಬರಲ್ಲ. ನೋಡಿ, ಈಗ ರಿವರ್ಸ್ಗೆ ಹೋಗ್ತಿದ್ದೀರಾ, ನೋಡಿ ಸೌಂಡ್ ಕೂಡ ಬರಲ್ಲ ಗೇರ್ ಬಾಕ್ಸು. ನೋಡಿ, ಆಯಿಲ್ ಇಮ್ಮರ್ಸ್ ಡಿಸ್ಕ್ ಬ್ರೇಕ್ ಇರೋದ್ರಿಂದ ನೀವು ಗಾಡಿನ ಆರಾಮಾಗಿ ಕಂಟ್ರೋಲ್ ಮಾಡ್ಕೋಬಹುದು. ನೋಡಿ, ಹಾಗೆ ಈ ಟ್ರ್ಯಾಕ್ಟರ್ನ ಪ್ರೈಸ್ ಬಗ್ಗೆ ಹೇಳೋದಾದ್ರೆ ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ 6,30,000ದಿಂದ 6,70,000 ತನಕನೂ ಈ ಟ್ರ್ಯಾಕ್ಟರ್ನ ಪ್ರೈಸ್ ಇದೆ. ಈ ಟ್ರ್ಯಾಕ್ಟರ್ನ ಸರ್ವಿಸ್ ಇಂಟರ್ವಲ್ ಬಗ್ಗೆ ಹೇಳೋದಾದ್ರೆ 50 ಗಂಟೆಗೆ ಫಸ್ಟ್ ಸರ್ವಿಸ್ ಮಾಡಿಸ್ಕೋಬೇಕಾಗುತ್ತೆ. ಅದಾದ್ಮೇಲೆ ನೀವು 250 250 ಗಂಟೆಗೆ ಒಂದೊಂದು ಸರ್ವಿಸ್ನ ಮಾಡಿಸ್ಕೋಬೇಕಾಗುತ್ತೆ. ಹಾಗೆ ಒಂದು ಒಳ್ಳೆ ಸೀಟ್ನ ಕೊಟ್ಟಿದ್ದಾರೆ, ನೀವು ಆರಾಮಾಗಿ ಕುತ್ಕೊಂಡು ಈ ಗಾಡಿನ ಓಡಿಸ್ಕೋಬಹುದು. ನೋಡಿ, ಈ ಟ್ರ್ಯಾಕ್ಟರ್ನ ಆರಾಮಾಗಿ ಕೀಯಲ್ಲೇ ಕೂಡ ಆಫ್ ಮಾಡ್ಕೋಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಅನ್ನದಾತ ಸುಖೀಭವ. ಧನ್ಯವಾದಗಳು. ಹಾಗೆ ಈ ಟ್ರ್ಯಾಕ್ಟರ್ನ ಫ್ರಂಟ್ ಲುಕ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಲೈಟ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಆಲೋಚನಲ್ಲೇ ಬರುತ್ತೆ.